ಸಾವಿರದ ನೂರ ಮೂವತ್ನಾಲ್ಕರಲ್ಲಿ ಈಗಿನ ವಿಜಯಪುರ ಜಿಲ್ಲೆಯಲ್ಲಿರೋ ಬಸವನ ಬಾಗೇವಾಡಿ ಗ್ರಾಮದಲ್ಲಿ ಜನಿಸಿದ್ರು. ಕೆಲವರು ಬಸವಣ್ಣ ಅವರ ತಾಯಿಯ ತವರು ಮನೆಯಾದ ಇಂಗಳೇಶ್ವರದಲ್ಲಿ ಹುಟ್ಟಿದ್ರು ಅಂತ ಕೂಡ ಹೇಳ್ತಾರೆ. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಸವಣ್ಣ ಚಿಕ್ಕಂದಿನಿಂದಲೂ ವೈದಿಕ ಸಂಸ್ಕೃತಿಯ ಆಚರಣೆಗಳಿಗೆ ವಿರುದ್ಧವಾಗಿಯೇ ಇದ್ರು. ಇವರಿಗೆ ಅಕ್ಕ ನಾಗಲಾಂಬಿಕೆ ಅಂದ್ರೆ ತುಂಬಾ ಇಷ್ಟ. ಅಕ್ಕ ಮತ್ತು ಭಾವ ಶಿವಸ್ವಾಮಿಯ ಜೊತೆಯಲ್ಲೇ ಹೆಚ್ಚಿನ ಬಾಲ್ಯ ಕಳೆದ್ರು. ತಾರತಮ್ಯಗಳಿಂದ ಬೇಸರ, ಚಿಕ್ಕಂದಿನಲ್ಲೇ ಬಿಟ್ಟರು ಮನೆ. ಬಸವಣ್ಣನವರು ಸಮಾಜದ ಕೆಲವೊಂದು ತಾರತಮ್ಯಗಳನ್ನು ಚಿಕ್ಕಂದಿನಿಂದಲೇ ನೋಡಿಕೊಂಡು ಬೇಸರಗೊಂಡಿದ್ರು. ಇದರ ನಡುವೆಯೇ ಅವರಿಗೆ ಜನಿವಾರ ಹಾಕೋ ಟೈಮ್ ಬಂತು. ಮನೆಯವರು ಬ್ರಾಹ್ಮಣ ಸಂಪ್ರದಾಯದಂತೆ ಜನಿವಾರ ತೊಡಿಸಲು ಮುಂದಾದ್ರು. ಆಗ ಅಕ್ಕ ನಾಗಲಾಂಬಿಕೆ ನನಗಿಂತ ದೊಡ್ಡವಳು, ಅವಳಿಗೆ ಮೊದಲು ಜನಿವಾರ ಹಾಕಿ ಅಂತ ಹೇಳಿದ್ರು ಬಸವಣ್ಣ. ಆಗ ಮನೆಯಲ್ಲಿ ಹೆಣ್ಮಕ್ಳಿಗೆ ಜನಿವಾರ ಎಲ್ಲ ಹಾಕಲ್ಲ ಅಂತ ಹೇಳಿದ್ರು. ಇದು ಬಸವಣ್ಣನವರಿಗೆ ಇಷ್ಟವಾಗಲಿಲ್ಲ. ಇದು ಲಿಂಗ ತಾರತಮ್ಯದ ಸಂಕೇತ, ನನಗೆ ನಿಮ್ಮ ಸಹವಾಸವೇ ಬೇಡ ಅಂತ ಮನೆ ಬಿಟ್ಟು ಸೀದಾ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಯಾಕಂದ್ರೆ ಆಗಾಗಲೇ ಜಾತಿ ವ್ಯವಸ್ಥೆ ಮತ್ತು ಇಂಥ ಆಚರಣೆಗಳಿಂದ ರೋಸಿ ಹೋಗಿದ್ರು ಬಸವಣ್ಣ. ಕೂಡಲ ಸಂಗಮದಲ್ಲಿ ಹನ್ನೆರಡು ವರ್ಷಗಳ ಕಾಲ ಅಧ್ಯಯನ ಮಾಡಿದ್ರು. ಇದಾದ್ಮೇಲೆ ತಾಯಿಯ ಕಡೆಯ ಸಂಬಂಧಿಯಾಗಿದ್ದ ಗಂಗಾಂಬಿಕೆ ಅನ್ನೋರನ್ನ ಮದುವೆ ಆದ್ರು. ಈಕೆ ರಾಜ ಎರಡನೇ ಬಿಜ್ಜಳನ ಪ್ರಧಾನ ಮಂತ್ರಿಯ ಮಗಳಾಗಿದ್ರು. ಬಸವಣ್ಣ ಎರಡನೇ ಮದುವೆ ಆಗಿದ್ರು ಅನ್ನೋ ಮಾತು ಕೂಡ ಇದೆ. ಸಮಾಜ ಸುಧಾರಣೆ ಜೊತೆಗೆ ಧರ್ಮ ಕ್ರಾಂತಿ ಮಾಡಿಕೊಟ್ರು ನಿಜವಾದ ಧರ್ಮದ ಪರಿಚಯ. ನಂತರ ಬಸವಣ್ಣ ಕೂಡ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾದ್ರು. ಇದರ ನಡುವೆಯೇ ಸಮಾಜ ಸುಧಾರಣೆಯಲ್ಲಿ ದೊಡ್ಡ ದೊಡ್ಡ ಹೆಜ್ಜೆಗಳನ್ನಿಟ್ರು. ದೇವರು ಗುಡಿ ಗುಹೆಗಳಲ್ಲಿ ಇಲ್ಲ, ಬದಲಾಗಿ ನಮ್ಮಲ್ಲೇ ಇದ್ದಾರೆ. ನಮ್ಮ ದೇಹವೇ ದೇವಸ್ಥಾನ, ಆತ್ಮವೇ ದೇವರು ಅನ್ನೋ ಒಂದು ನಂಬಿಕೆಗೆ ಅವರು ಬಂದಿದ್ರು. ಪ್ರತಿಯೊಬ್ಬನೂ ದುಡಿದು ಬದುಕಬೇಕು, ಸೋಂಬೇರಿತನದಿಂದ ಬದುಕಬಾರದು. ಸುಳ್ಳು ಹೇಳೋದು, ಮೋಸ ಮಾಡೋದು, ಕೊಲೆ, ಸುಲಿಗೆ, ಪರರ ದುಡ್ಡಿನ ಮೇಲೆ, ಪರ ಸ್ತ್ರೀಯರ ಮೇಲೆ ಕಣ್ಣು ಹಾಕೋದು ಘೋರವಾದ ಅಪರಾಧ ಅಂತ ಹೇಳಿದ್ರು. ಜೊತೆಗೆ ಇವೆಲ್ಲವನ್ನು ಬಿಟ್ಟು ಬದುಕೋದೇ ನಿಜವಾದ ಧರ್ಮ ಅಂತ ಸಾರಿದ್ರು. ಅದೇ ರೀತಿ ಪ್ರಾಣಿ ಬಲಿಯನ್ನು ಕೂಡ ವಿರೋಧಿಸಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಗಂಡು ಹೆಣ್ಣಿನ ಸಮಾನತೆಯನ್ನು ಎತ್ತಿ ಹಿಡಿದ್ರು. ಲಿಂಗ ಆರಾಧನೆಗೆ ಪ್ರೇರಣೆ, ನೊಂದವರಿಗೆ ಲಿಂಗ ದೀಕ್ಷೆ. ಗೋಲಾಕಾರದ ಲಿಂಗವೇ ನಿಜವಾದ ದೇವರು, ದೇವರಿಗೆ ಮನುಷ್ಯನ ರೂಪ ನೀಡೋದು ಸರಿಯಲ್ಲ ಅಂತ ಸಾರಿದ್ರು. ಅದರಂತೆ ಆಗಿನ ಕಾಲದಲ್ಲಿ ಮೇಲ್ಜಾತಿಗಳಿಂದ ನಿರಂತರವಾಗಿ ಕಿರುಕುಳಕ್ಕೆ ಒಳಗಾಗಿದ್ದವರಿಗೆ ಲಿಂಗ ದೀಕ್ಷೆ ನೀಡಲು ಶುರು ಮಾಡಿದ್ರು. ಅನುಭವ ಮಂಟಪ ಸ್ಥಾಪಿಸಿ ಧರ್ಮದ ನಿಜವಾದ ಸಾರವನ್ನು ಪ್ರಚಾರ ಮಾಡಿದರು. ಹೀಗೆ ನಿಜವಾದ ಧರ್ಮದ ಹಾದಿಯಲ್ಲಿ ಸಾಗುವವನೇ ಶಿವಶರಣ ಅಂತ ಕರೆದರು. ದೊಡ್ಡ ಮಟ್ಟದಲ್ಲಿ ಜನ ಲಿಂಗ ದೀಕ್ಷೆ ಪಡೆದು ಬಸವಣ್ಣ ಹೇಳಿಕೊಟ್ಟ ದಾರಿಯಲ್ಲಿ ಸಾಗಲು ಶುರು ಮಾಡಿದ್ರು. ಶಿವಶರಣರಾದರು. ಅನುಭವ ಮಂಟಪ ಸ್ಥಾಪನೆ. ಹೀಗೆ ಮೇಲು ಕೀಳಿನ ಸಮಾಜದಲ್ಲಿ ಹುಟ್ಟಿದ ಬಸವಣ್ಣ ಹೊಸದೊಂದು ಪರಂಪರೆಗೆ ನಾಂದಿ ಹಾಡಿದ್ರು. ಅದರಲ್ಲೂ ಇವರು ಸ್ಥಾಪಿಸಿದ ಅನುಭವ ಮಂಟಪ ಪ್ರಮುಖವಾಗಿದೆ. ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಸಮುದಾಯದ ಶರಣರು, ಕವಿಗಳು ಮತ್ತು ತತ್ವಜ್ಞಾನಿಗಳು ಸೇರುತ್ತಿದ್ರು. ತಮ್ಮ ಸಮಸ್ಯೆಗಳನ್ನು ಚರ್ಚೆ ಮಾಡ್ತಿದ್ರು.
ಅನುಭವಗಳನ್ನ ಹಂಚಿಕೊಳ್ಳುತ್ತಿದ್ರು. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾಗಿದ್ರು. ವಿವಿಧ ಜಾತಿ ಕಾಯಕದವರು ಅನುಭವ ಮಂಟಪದ ಸದಸ್ಯರಾಗಿದ್ರು. ಕೆಲವರು ಇದನ್ನ ಪ್ರಜಾಪ್ರಭುತ್ವದ ಸಂಕೇತವಾದ ಸಂಸತ್ಗೆ ಹೋಲಿಸ್ತಾರೆ. ಅಂತರ್ಜಾತಿ ವಿವಾಹದಿಂದ ಗಡಿಪಾರು, ಕೂಡಲ ಸಂಗಮದಲ್ಲಿ ಬಸವಣ್ಣ ಲಿಂಗೈಕ್ಯ. ಹೀಗೆ ತಮ್ಮ ವಚನಗಳ ಮೂಲಕ ನಿಜವಾದ ಧರ್ಮ ಭಕ್ತಿ ಗಂಗೆಯನ್ನು ಹರಿಸುವಲ್ಲಿ ಬಸವಣ್ಣ ಯಶಸ್ವಿಯಾದ್ರು. ಇದರ ನಡುವೆಯೇ ಬಸವಣ್ಣ ಆಗಿನ ಕಾಲದ ಸಮಾಜದಲ್ಲಿ ಮೇಲ್ಜಾತಿ ಮತ್ತು ಕೆಳಜಾತಿ ನಡುವೆ ವಿವಾಹ ಮಾಡಿಸಿಬಿಟ್ರು. ಇದು ಯಾವ ಮಟ್ಟಿಗೆ ವಿರೋಧಕ್ಕೆ ವ್ಯಕ್ತವಾಯ್ತು ಅಂದ್ರೆ ಬಿಜ್ಜಳ ರಾಜ ಬಸವಣ್ಣನನ್ನು ಗಡಿಪಾರು ಮಾಡಿದ್ರು. ನವದಂಪತಿಯನ್ನು ಆನೆ ಕಾಲಿಗೆ ಕಟ್ಟಿಸಿ ಭಯಾನಕವಾಗಿ ಕೊಲ್ಲಲಾಯ್ತು. ಬಿಜ್ಜಳನ ಸೇನೆ ಕಂಡ ಕಂಡ ಶಿವಶರಣರ ಮಾರಣ ಹೋಮ ನಡೆಸಿತು. ಹೀಗೆ ಸಮಾನತೆ ಮತ್ತು ಮೇಲು ಕೀಳೆನ್ನದ ಪಂಥದ ಪ್ರಚಾರದಲ್ಲಿ ಬದುಕು ಸವೆಸಿದ ಬಸವಣ್ಣ ಮತ್ತಷ್ಟು ಭಾಗಗಳಲ್ಲಿ ಜ್ಞಾನ ಹಬ್ಬಿದ್ರು. ನಂತರ ಕ್ರಿಸ್ತಶಕ ಸಾವಿರದ ನೂರ ಅರವತ್ತಾರರಲ್ಲಿ ಅಂದ್ರೆ ಅರವತ್ಮೂರನೇ ವಯಸ್ಸಿನಲ್ಲಿ ಶ್ರಾವಣ ಶುದ್ಧ ಪಂಚಮಿಯಂದು ಕೂಡಲ ಸಂಗಮಕ್ಕೆ ತೆರಳಿ ಲಿಂಗೈಕ್ಯರಾದ್ರು. ಇಂದಿಗೂ ಅಲ್ಲಿ ಅವರ ಸಮಾಧಿ ನೋಡಬಹುದಾಗಿದೆ. ಬಸವಣ್ಣ ಅಂತ್ಯದ ವಿಚಾರವೂ ವಿವಾದ. ಎಸ್, ಇಂಥ ಬಸವಣ್ಣನವರನ್ನು ಕೂಡ ನಮ್ಮ ಸಮಾಜ ಸರಿಯಾಗಿ ನಡೆಸಿಕೊಂಡಿರಲಿಲ್ಲ. ಆದ್ರೆ ಇವರ ಅಂತ್ಯದ ಬಗ್ಗೆ ಈಗಲೂ ವಿವಾದಗಳಿವೆ. ಸಾಹಿತಿ ಕೆ ಎಸ್ ಭಗವಾನ್ ಬಸವಣ್ಣನವರು ಐಕ್ಯರಾದ್ರು ಅನ್ನೋದು ಶುದ್ಧ ಸುಳ್ಳು. ಯಾಕಂದ್ರೆ ಸಮಾಜದ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದವರು ಲಿಂಗೈಕ್ಯರಾಗಲು ಸಾಧ್ಯವಿಲ್ಲ. ಆಗಿನ ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ಪ್ರಶ್ನಿಸಿದ್ದಕ್ಕೆ ಅವರನ್ನು ಪಿತೂರಿ ಮಾಡಿ ಹತ್ಯೆ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಈ ಹಿಂದೆ ಮಾತನಾಡುವಾಗ ಬಸವಣ್ಣ ಆತ್ಮಹತ್ಯೆ ಮಾಡಿಕೊಂಡಿದ್ದು ಅಂತ ಹೇಳಿಕೆ ನೀಡಿದ್ದಾರೆ.